ಹಲೋ ಫ್ರೆಂಡ್ಸ್ ನಮಸ್ತೆ ಇವತ್ತು ಒಂಬತ್ತನೇ ದಿನದ ತರಗತಿಯನ್ನು ಪ್ರಾರಂಭ ಮಾಡೋಣ ಲೆಟ್ಸ್ ಸ್ಟಾರ್ಟ್ ದ ಡೇ ನೈನ್ ಲರ್ನ್ ಕನ್ನಡ ಥ್ರೂ ಇಂಗ್ಲೀಷ್ ಆ್ಯಂಡ್ ಹಿಂದಿ ವಿತ್ ಫೈ ಯೂಸ್ಫುಲ್ ಡೈಲಿ ಸೆಂಟೆನ್ಸಸ್ ಆಜ್ಹಮ್ ನವೇ ದಿನಕ್ಕೆ ಕನ್ನಡ ಇಂಗ್ಲೀಷ್ ಅವ್ರ ಹಿಂದಿಕ್ಕೆ ಪಾಂಚ್ ವಾಕ್ಯ ಸಿಕ್ಕೇಗೆ ಚಲಿಯೇ ಶುರು हैं ಡೇ ನೈನ್ ಡೈಲಿ ಯೂಸ್ ಸೆಂಟೆನ್ಸಸ್ ಕನ್ನಡ ನಾನು ಹತ್ತು ನಿಮಿಷಗಳಲ್ಲಿ ಬರುತ್ತೇನೆ ಐ ವಿಲ್ ಕಮ್ ಇನ್ ಟೆನ್ ಮಿನಿಟ್ಸ್ ಮೈ ದಶ್ ಮಿನಿಟ್ ಮೇ ಅವಂಗಿ ಅಥವಾ ಅವಂಗ ನಾನು ಹತ್ತು ನಿಮಿಷಗಳಲ್ಲಿ ಬರುತ್ತೇನೆ ಐ ವಿಲ್ ಕಮ್ ಇನ್ ಟೆನ್ ಮಿನಿಟ್ಸ್ ಮೈ ದಸ್ ಮಿನಿಟ್ ಮೇ ಅವಂಗ ಅಗರ್ ಲಡ್ಕಿ ಹೇತು ಅವಂಗಿ ನೀನು ನಾಳೆ ಶಾಲೆಗೆ ಹೋಗಬೇಕಾ ಡು ಯು ಹ್ಯಾವ್ ಟು ಗೋ ಟು ಸ್ಕೂಲ್ ಟುಮಾರೋ ಕ್ಯಾ ಟು ಮೇ ಕಲ್ ಸ್ಕೂಲ್ ಜಾನಾಹೆ ನೀನು ನಾಳೆ ಶಾಲೆಗೆ ಹೋಗಬೇಕಾ ಡು ಯು ಹ್ಯಾವ್ ಟು ಗೋ ಟು ಸ್ಕೂಲ್ ಟುಮಾರೋ ಕ್ಯಾ ಟು ಮೇ ಕಲ್ ಸ್ಕೂಲ್ ಜಾನಾಹೇ ನೆಕ್ಸ್ಟ್ ಸೆಂಟೆನ್ಸ್ ಅವನು ತುಂಬ ಶ್ರದ್ಧೆಯಿಂದ ಓದುತ್ತಾನೆ ಹಿ ಸ್ಟಡೀಸ್ ವೆರಿ ಸಿನ್ಸಿಯರ್ಲಿ ವಹಾ ಬಹುತ್ ಲಗನ್ಸೆ ಪಡ್ತಾಹೆ ಅವನು ತುಂಬ ಶ್ರದ್ಧೆಯಿಂದ ಓದುತ್ತಾನೆ ಹಿ ಸ್ಟಡೀಸ್ ವೆರಿ ಸಿನ್ಸಿಯರ್ಲಿ ವಹಾ ಬಹುತ್ ಲಗನ್ಸೆ ಪಡ್ತಾಹೆ ಇಲ್ಲಿ ಒಂದು ವೇಳೆ ಹುಡುಗಿ ಇದ್ದಿದ್ರೆ ಪಡ್ತೀಯ ಅಂತ ಹೇಳಬೇಕಿತ್ತು ಈ ಪುಸ್ತಕ ತುಂಬ ಉಪಯುಕ್ತವಾಗಿದೆ ದಿಸ್ ಬುಕ್ ಈಸ್ ವೆರಿ ಯೂಸ್ಫುಲ್ ಯಹ ಕಿತಾಬ್ ಬಹುತ್ ಉಪಯೋಗಿ ಹೇ ಈ ಪುಸ್ತಕ ತುಂಬ ಉಪಯುಕ್ತವಾಗಿದೆ ದಿಸ್ ಬುಕ್ ಈಸ್ ವೆರಿ ಯೂಸ್ಫುಲ್ ಯಹ ಕಿತಾಬ್ ಬಹುತ್ ಉಪಯೋಗಿ ಹೇ ಇವತ್ತಿನ ಕೊನೆಯ ವಾಕ್ಯ ಟುಡೇಸ್ ಲಾಸ್ಟ್ ಸೆಂಟೆನ್ಸ್ ಬನ್ನಿ ನಾವು ಚಹಾ ಕುಡಿಯೋಣ ಕಮ್ಲೆಟ್ಸ್ ಹ್ಯಾವ್ ಟೀ ಚಲೋ ಚಾಯ್ ಪೀತೆ ಹೇ ಬನ್ನಿ ನಾವು चहा कुोना कम लेट्स हैव हाँ टी चलो चाय पीते हैं सो so, आज का सेशन इधर समाप्त होता है आप सभी लोग और एक बार वीडियो चला के रिपीट मेरे साथ साथ बोलिए आप जल्दी ही कन्नड़ इंग्लिश और बहुत अच्छी से बातें करना सीखेंगे यू पीपल विल लर्न कन्नड़ा एंड हिंदी एज वेल विथ इंग्लिश thank you for watching the session let's meet you again in next session keep watching and do subscribe and like thank you